ಓಂ ನಮಃ ಶಿವಾಯ, ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ಅಕ್ಟೋಬರ್ 22ನೇ ತಾರೀಕು ದೆಹಲಿಯಲ್ಲಿ ನಡೆದಿರುವ ಪ್ರತಿಭಟನೆಯಲ್ಲಿ ಯಾರೆಲ್ಲ ಭಾಗವಹಿಸ್ತಿದ್ದೀರೋ ಅವ್ರಿಗೆ ವಸತಿ ಮತ್ತು ಊಟದ ವ್ಯವಸ್ಥೆ ಏನು ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ನಮ್ಮ ಕಡೆಯಿಂದ ಖಂಡಿತವಾಗ್ಲೂ ವಸತಿ ಮತ್ತು ಊಟದ ವ್ಯವಸ್ಥೆ ಖಂಡಿತ ಇರುತ್ತೆ. ಮತ್ತೆ ಪ್ರತಿಭಟನೆ 5 ದಿನ ಆಗ್ಬೋದು, 10 ದಿನ ಆಗ್ಬೋದು, ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಸೊ ಅದ್ರದ್ದು ಮಾಹಿತಿ ಮತ್ತೆ ನಾವು ಕೊಡ್ತೀವಿ. ಓಕೆ, ಬೇರೆ ಏನಾದರೂ ನಿಮಗೆ ಡೌಟ್ ಇದ್ರೆ ಕೇಳಿದ್ರೆ ಉತ್ತರ ಕೊಡುತ್ತೇನೆ. ಯಾರಿಗೂ ಬಲವಂತ ಇಲ್ಲ ಬ್ರದರ್. ಅದು ಪ್ರತಿಭಟನೆಯಲ್ಲಿ ಒಂದಲ್ಲ ಎರಡಲ್ಲ ತುಂಬಾ ವಿಚಾರಗಳಿದೆ. ಸೊ ಆ ವಿಚಾರಗಳನ್ನ ಮಾಹಿತಿನ ರಿಜಿಸ್ಟರ್ ಯಾರು ನಮ್ಮ ಜೊತೆಲಿ ಆಗ್ತಾರೋ ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿರ್ತೀವಿ ಬರೋದಕ್ಕೂ ಮುಂಚೆ. ಖಂಡಿತ. ಅಕ್ಟೋಬರ್ 22ನೇ ತಾರೀಕು, ಮುಂದಿನ ತಿಂಗಳು 22ನೇ ತಾರೀಕು ದೆಹಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರೋದು. ಟ್ರಾನ್ಸ್ಪೋರ್ಟೇಷನ್ ಬ್ರದರ್, ಟ್ರಾನ್ಸ್ಪೋರ್ಟೇಷನ್ ಅದು ಎಲ್ಲ ನಾವೆಲ್ಲ ನೋಡ್ಕೊಂತಾ ಇಲ್ಲ. ಸೊ ಅದ್ರದ್ದೆಲ್ಲ ಟಿಕೆಟ್ ನೀವು ಬೆಂಗಳೂರಿಂದ ಡೆಲ್ಲಿಗೆ ಬರೋದಕ್ಕೆ ನಿಮಗೆ ಕನಿಷ್ಠ ಒಂದು 800 ರೂಪಾಯಿ ಆಗ್ಬೋದು ಟ್ರೈನ್ ಟಿಕೆಟು. ಸೊ ಇಲ್ಲಿ ನಾವು ವ್ಯವಸ್ಥೆ, ಊಟದ ವ್ಯವಸ್ಥೆ ಮತ್ತೆ ವಸತಿ ವ್ಯವಸ್ಥೆ ಎಲ್ಲ ನಾವು ವ್ಯವಸ್ಥೆ ಮಾಡಿದೀವಿ ಬ್ರದರ್.
ರಘುಗೌಡ ಅವರೇ, ನಮಗೆ ಏನು ಅನ್ಯಾಯ ಆಗಿದೆ, ಈಗ ಏನು ಅನ್ಯಾಯ ಆಗ್ತಿದೆ, ಅದ್ರ ಮೇಲೆ ನಾವು ಖಂಡಿತ ಹೋರಾಟ ಮಾಡೇ ಮಾಡ್ತೀವಿ. ನಾನಿಲ್ಲಿ BJP, Congress, JDS ಅಂತಲ್ಲ, ಈಗ ಏನು ನಮಗೆ ಸಮಸ್ಯೆ ಏನಾಗಿದೆ ಅದ್ರ ವಿರುದ್ಧವಾಗಿ ನಾನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀನಿ, ಅದ್ರ ವಿಚಾರವಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ಹೇಳಿಕೆ ತಗೊಳ್ತೀವಿ. ದೆಹಲಿಗೆ ಬರ್ತಾ ಇರುವಂಥ ಸ್ನೇಹಿತರಿಗೆ ಏನಾದರೂ ಅನುಮಾನಗಳಿದ್ರೆ ಅದನ್ನ ಪರಿಹರಿಸ್ಕೊಬೋದು. ನೀವು ಅಕಸ್ಮಾತ್ ಏನಾದರೂ ಮಾಹಿತಿ ಕೇಳಬೇಕು ಅಂದ್ರೆ ನನ್ನ ಮೊಬೈಲ್ ನಂಬರ್ 9886260832 ನಂಬರ್ಗೆ ಕರೆ ಮಾಡ್ಬೋದು ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಸೊ ನಿಮಗೆ ಅತಿ ಹೆಚ್ಚಿನ ಮಾಹಿತಿ ನಮಗೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಿ ಕಾಮೆಂಟ್ ಮಾಡೋಕ್ಕಾಗಲಿಲ್ಲ ಅಂದರೆ. ಹೌದು, ಪ್ರತಿಯೊಬ್ಬರಿಗೂ ಎಲ್ಲ ಮಾಹಿತಿನೂ ನಾವು ಹಂಚ್ಕೊಂತೀವಿ. ನಿಮ್ಮ ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡು ಮಾಹಿತಿ ನಮಗೆ ವಾಟ್ಸಪ್ ಕಳಿಸ್ಕೊಡಿ, ನಾವು ಅದನ್ನು ಪರಿಶೀಲನೆ.
ವಿಡಿಯೋನ ಶೇರ್ ಮಾಡಿ. ಮತ್ತೆ ದೆಹಲಿಗೆ.